ಹಾಯ್, ಹಲೋ, ನಮಸ್ಕಾರ, welcome back to CarTech Kannada. ನಾನು ನಿಮ್ಮ ಕೀರ್ತಿ. ಸೊ ಪ್ರೀವಿಯಸ್ ವಿಡಿಯೋ ನೋಡಿದ್ರಿ ಅಂತ ಅನ್ಕೊಂತೀನಿ. tata ಮೋಟಾರ್ಸ್ ಅವರು ಹೊಸದಾಗಿ ಹ್ಯಾರಿಯರ್ನಲ್ಲಿ ಮತ್ತು ಸಫಾರಿನಲ್ಲಿ ಅಡ್ವೆಂಚರ್ ಎಕ್ಸ್ ಮತ್ತು ಎಕ್ಸ್ಪ್ರೆಸ್ ಮಾಡಲ್ಸ್ನ ಲಾಂಚ್ ಮಾಡಿದ್ದಾರೆ. ಪ್ರೀವಿಯಸ್ ವಿಡಿಯೋದಲ್ಲಿ ನಾನು ಹ್ಯಾರಿಯರ್ ಎಕ್ಸ್ಪ್ರೆಸ್ನ ರಿವ್ಯೂ ಮಾಡಿದ್ದೆ. ಬಟ್ ಇವಾಗ ನಾನು Safari adventure X plus ನಿಮ್ಮ ಮುಂದಿದೆ. ಸೊ ಇಲ್ಲಿರುವಂಥ ಕಲರ್ ನೋಡಿ, ಸೂಪರ್ ನೋವಾ ಕಾಪರ್ ಕಲರ್ ಇದು. ಸಖತ್ತಾಗಿದೆ ನೋಡೋದಕ್ಕೆ ಮಾತ್ರ ಗಾಡಿ. ಆ್ಯಂಡ್ harrier ಎಷ್ಟು ಬಲ್ಕಿಯರ್ ಆಗಿದೆ, ಅದೇ ಥರ ಇವನ್ ಸಫಾರಿ ಕೂಡ ತುಂಬ ಬಲ್ಕಿಯರ್ ಗಾಡಿ. ಆ್ಯಂಡ್ ಡ್ರೈವ್ ಮಾಡಬೇಕಾದ್ರೂ ಅಷ್ಟೇ ಒಳ್ಳೆ ಮಜಾ ಬರುವಂಥ ಗಾಡಿ. ಯಾಕಂದರೆ ಅಷ್ಟು ಪವರ್ಫುಲ್ ಇಂಜಿನ್ ಇದೆ. 170 PS power ಜೊತೆಗೆ 350 ನ್ಯೂಟನ್ ಮೀಟರ್ ಅಷ್ಟು ಟಾರ್ಕ್, 2 litre Kryotec diesel engine ಬರುತ್ತೆ. ಆ್ಯಂಡ್ ಈ ಗಾಡಿನಲ್ಲಿ ಪರ್ಟಿಕ್ಯುಲರ್ ಅಡ್ವೆಂಚರ್ ಎಕ್ಸ್ಪ್ರೆಸ್ನಲ್ಲಿ ಲೋಡ್ ಮಾಡಿರುವಂಥ ಫೀಚರ್ಸ್ ಮತ್ತು ಪ್ರೈಸಿಂಗ್ ಇದೆಯಲ್ಲ, ಬೆಸ್ಟ್ ಅಂತ ನನಗನ್ನಿಸ್ತು. 19,99,000ಕ್ಕೆ ಈ ಗಾಡಿ ಎಕ್ಸ್ ಶೋರೂಮ್ ಪ್ರೈಸ್ ಆಗುತ್ತೆ. ಆ್ಯಂಡ್ ನೀವು ಯಾವುದೇ ಗಾಡಿಗೆ ಹೋಗಿ, ಅಂದರೆ ಒಂದು ಕಾಂಪ್ಯಾಕ್ಟ್ SUV ತಗೋತಾ ಇದ್ದೀರಾ ಅಂದರೆ ಕ್ರೆಟಾ ಆಗಿರ್ಬೋದು, ಸೆಲ್ಟೋಸ್ ಆಗಿರ್ಬೋದು, ಆ್ಯಂಡ್ ಇವನ್ ನಿಮಗೆ XUV 700 ಆಗಿರ್ಬೋದು, ಇವನ್ ಆಲ್ಕಜರ್ ಸಿಗುತ್ತೆ. ಸೊ ಅದಕ್ಕೆ ಕಂಪೇರ್ ಮಾಡಿದಾಗ ಯಾವ ಪ್ರೈಸ್ ರೇಂಜಲ್ಲಿ ಈ ಗಾಡಿ ಲಾಂಚ್ ಆಗಿದೆ ಅಲ್ವಾ, ವ್ಯಾಲ್ಯೂ ಫಾರ್ ಮನಿ ವೇರಿಯಂಟ್ ಅಂತ ನನಗನ್ನಿಸ್ತಾ ಇದೆ. ಈ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿದ್ರೆ ನೀವು ಕೊನೆಯಲ್ಲಿ ಹೇಳ್ತೀರಾ ಇದು ವ್ಯಾಲ್ಯೂ ಫಾರ್ ಮನಿ ವೇರಿಯಂಟ್ ಅಂತ. ಸೊ ಸ್ಟಾರ್ಟ್ ಮಾಡೋಣ. ಫ್ರಂಟ್ ಫೇಶಿಯಾ ನೋಡಿ, tata ಲೋಗೋ ಸೇಮ್ ನಿಮಗೆ 360 ಡಿಗ್ರಿ ಕ್ಯಾಮ್ರಾ ಆಗಿರ್ಬೋದು. ಗ್ರಿಲ್ ಏರಿಯಾ ನೋಡ್ತಾ ಇದ್ದೀರಲ್ವಾ, ಇದು ಸ್ವಲ್ಪ ಹ್ಯಾರಿಯರ್ಗಿಂತ ಡಿಫ್ರೆಂಟ್ ಕಾಣುತ್ತೆ. ಇಲ್ಲೂ ಕೂಡ ಕ್ರೋಮ್ ಯೂಸ್ ಮಾಡಿದ್ದಾರೆ. And DRLs, day time running lamps, dual function ಇದೆ ಇದಕ್ಕೆ. ಡ್ಯೂಯಲ್ ಫಂಕ್ಷನ್ ಇರುವಂಥ LED head lamp setup ಬರುತ್ತೆ. ಲೋ ಬೀಮ್, ಹೈ ಬೀಮ್ಗೆ ಸೇಮ್ ಯೂನಿಟ್ ಜೊತೆಗೆ ಸಫಾರಿ ಅಂತ ಬ್ಯಾಡ್ಜಿಂಗ್ ಕೂಡ ಕೊಟ್ಟಿದ್ದಾರೆ ಇಲ್ಲೇ. ಫಾಗ್ ಲ್ಯಾಂಪ್ ಬರೋದಿಲ್ಲ, ಇದನ್ನು ಆಕ್ಸೆಸರಿಯಾಗಿ ನೀವು ಈ ವೇರಿಯಂಟಿಗೆ ಹಾಕಿಸ್ಕೋಬೋದು. ಆ್ಯಂಡ್ ಏರ್ ಕರ್ಟೈನ್ಸ್ ಕೊಟ್ಟಿದ್ದಾರೆ. ಜೊತೆಗೆ ಬಂಪರ್ ಏನು ನೋಡ್ತಾ ಇದ್ದೀರಾ, ಇಲ್ಲಿ ರೆಡಾರ್ ಬರುತ್ತೆ. ಏನಕ್ಕೆ ಅಂದರೆ ಈ ಗಾಡಿನಲ್ಲಿ ಲೆವೆಲ್ 2 ಏಡಾಸ್ ಬರುತ್ತೆ. ಜೊತೆಗೆ ಬಾಟಮಲ್ಲಿ ನೋಡಿದ್ರೆ ಸಿಲ್ವರ್ ಕಲರ್ನ ಸ್ಕಿಡ್ ಪ್ಲೇಟ್ ಕಾಣಿಸ್ತಾ ಇದೆ. ಆ್ಯಂಡ್ ಬಾನೆಟ್ ಏರಿಯಾ ತುಂಬ ದೊಡ್ಡದಾಗಿದೆ ಈ ಗಾಡಿನಲ್ಲಿ. ನೋಡಿ ಮೇಲೆ ಯಾವ ಥರ ಕಾಣ್ತಾ ಇದೆ ಅಂತ. ಸ್ಕೂಪ್ ಔಟ್ ಡಿಸೈನ್ ಕೊಟ್ಟಿದ್ದಾರೆ. And head lamp automatic function ಬರುತ್ತೆ. ಅದನ್ನು trial sense auto head lamps ಅಂತ ಹೇಳ್ತಾರೆ. ಆ್ಯಂಡ್ ಇಲ್ಲಿರುವಂಥದ್ದನ್ನ ಆಕ್ವಾ ಸೆನ್ಸ್ ವೈಪರ್ಸ್ ಅಂತ ಹೇಳ್ತಾರೆ. ಅಂದರೆ ಆಟೋಮೆಟಿಕ್ ಹೆಡ್ ಲ್ಯಾಂಪ್ಸ್ ಜೊತೆಗೆ ರೈನ್ ಸೆನ್ಸಿಂಗ್ ವೈಪರ್ಸ್ ಕೊಟ್ಟಿದ್ದಾರೆ. ಸೊ ಅಡ್ವೆಂಚರ್ ಮಾಡೆಲ್ನ ಲಾಂಚ್ ಮಾಡಿರೋದ್ರಿಂದ ಅದಕ್ಕೆ ಡಿಫ್ರೆಂಟ್ ಟರ್ಮ್ಸ್ನ ಯೂಸ್ ಮಾಡ್ತಾ ಇದ್ದಾರೆ. ಟೆರೈನ್ ಮೋಡ್ಸ್ಗೂ ಅಷ್ಟೇ ಟೆರೈನ್ ರೆಸ್ಪಾನ್ಸ್ ಮೋಡ್ಸ್ ಅಂತ ಹೇಳ್ತಾರೆ. ಇನ್ನು ಏಡಾಸ್ಗೆ ಬೇಕಿರುವಂಥ ವಿಷನ್ ಏನಿದೆ ಇಲ್ಲಿ ಕೊಟ್ಟಿದ್ದಾರೆ ನೋಡಿ. ಸೊ ಹಾಗೆ ಝೂಮ್ ಮಾಡಿ ನೋಡಿ, ಕಾಣಿಸ್ತಾ? ಇನ್ನು ಹ್ಯಾರಿಯರ್ನಲ್ಲಿ ನಿಮಗೆ harrier adventure X ಮತ್ತು ಎಕ್ಸ್ ಪ್ಲಸ್ನಲ್ಲಿ 17 ಇಂಚ್ ಅಲಾಯ್ ವೀಲ್ಸ್ ಬರ್ತಿತ್ತು. ಇಲ್ಲಿ Apex forged 18 inch alloy wheels ಬರುತ್ತೆ. ಆ್ಯಂಡ್ ಟೈರ್ನ ಸೈಜ್ ನೋಡೋದಾದರೆ 235/60 R18 ಕೊಟ್ಟಿದ್ದಾರೆ. ಆ್ಯಂಡ್ ಈ ಗಾಡಿನಲ್ಲಿ ಅಡ್ವೆಂಚರ್ ಎಕ್ಸ್ ಪ್ಲಸ್ನಲ್ಲಿ ಆಲ್ ವೀಲ್ ಡಿಸ್ಕ್ ಬ್ರೇಕ್ ಬರುತ್ತೆ. ಆ್ಯಂಡ್ ಇಲ್ಲಿರುವಂಥ ಅಲಾಯ್ ವೀಲ್ಸ್ ಡಿಸೈನ್ ಚೆನ್ನಾಗಿದೆ, ಡ್ಯೂಯಲ್ ಟೋನ್ ಕೊಟ್ಟಿದ್ದಾರೆ. And full body cladding as usual ಈ ಗಾಡಿನಲ್ಲಿ ಸಿಕ್ಕೇ ಸಿಗುತ್ತೆ. ಆ್ಯಂಡ್ ಹಾಗೆ ಇಲ್ಲಿ ನೋಡಿ, ಸಫಾರಿ ಬ್ಯಾಡ್ಜಿಂಗ್ ರೈಟ್ ಸೈಡ್ ಮತ್ತು ಲೆಫ್ಟ್ ಸೈಡ್ ಎರಡು ಸೈಡ್ನಲ್ಲಿ ಬರುತ್ತೆ. Auto fold electrically adjustable ORVMs ಜೊತೆಗೆ ಟರ್ನ್ ಇಂಡಿಕೇಟರ್ಸ್ ಇಂಟಿಗ್ರೇಟ್ ಆಗಿದೆ. ಆ್ಯಂಡ್ ಇಲ್ಲಿ ಕ್ಯಾಮ್ರಾ ಕೊಟ್ಟಿದ್ದಾರೆ. ಬಾಡಿ ಕಲರ್ ಡೋರ್ ಹ್ಯಾಂಡಲ್ಸ್ ಜೊತೆಗೆ ಬಿ ಪಿಲ್ಲರ್ ಬ್ಲ್ಯಾಕ್ಔಟ್ ಆಗಿದೆ. ಆ್ಯಂಡ್ ಹ್ಯಾರಿಯರ್ಗೂ ಸಫಾರಿಗೂ ಇನ್ನೊಂದು ಡಿಫ್ರೆನ್ಸ್ ಏನಂದರೆ ನೋಡಿ, ರೂಫ್ ರೈಲ್ಸ್ ಏನಿದೆ ಇದರಲ್ಲಿ ತುಂಬ ಬಲ್ಕಿಯರ್ ಆಗಿ ಸಿಗುತ್ತೆ. ಹ್ಯಾರಿಯರ್ನಲ್ಲಿ ಈ ಥರ ಕಾಣೋದಿಲ್ಲ, ಚಿಕ್ಕದಾಗಿದೆ. ಆ್ಯಂಡ್ ಇದು ಸ್ವಲ್ಪ ಲೆಂತ್ ಜಾಸ್ತಿ ಇರೋದ್ರಿಂದ ಇಲ್ಲಿ ನಿಮಗೆ ಬಲ್ಜ್ ಸಿಗುತ್ತೆ. ಸೊ ಒಳಗೆ ನಿಮ್ಗೆ ಏನು ಹೆಡ್ ರೂಮ್ ಬೇಕಿರುತ್ತೆ ಅಲ್ವಾ, ಹಾಗಾಗಿ ಅದನ್ನು ಸ್ವಲ್ಪ ಬಲ್ಜ್ ಕ್ರಿಯೇಟ್ ಮಾಡಿದ್ದಾರೆ. ಆ್ಯಂಡ್ 50 ಲೀಟರಷ್ಟು ಫ್ಯೂಲ್ ಟ್ಯಾಂಕ್ ಕೆಪಾಸಿಟಿ ಬರುತ್ತೆ. ಗಾಡಿ ಅನ್ಲಾಕ್ ಆಗಿದ್ರೆ ಈ ರೀತಿ ಪ್ರೆಸ್ ಮಾಡಿದ್ರೆ ಸಾಕು, ಲಿಡ್ ಓಪನ್ ಆಗುತ್ತೆ. ಆ್ಯಂಡ್ ಕ್ವಾರ್ಟರ್ ಗ್ಲಾಸ್ ಏರಿಯಾ ಕೂಡ ತುಂಬ ದೊಡ್ಡದಾಗಿದೆ. ಥರ್ಡ್ ರೋ ಸೀಟ್ನಲ್ಲಿ ಯಾರೆಲ್ಲ ಕೂರ್ತಾರೆ ಅವರಿಗೆ ಹೊರಗಡೆದೆಲ್ಲ ನೀಟಾಗಿ ಕಾಣುತ್ತೆ. ಇನ್ನು ಸಫಾರಿ ರೇರ್ ಪ್ರೊಫೈಲ್ ನೋಡಿ, ಡಿಫ್ರೆಂಟ್ ಆಗಿದೆ. ಹ್ಯಾರಿಯರ್ಗೂ ಇದಕ್ಕೂ ಇಲ್ಲೇ ಡಿಫ್ರೆನ್ಷಿಯೇಟ್ ಆಗೋದು ರೇರ್ ಪ್ರೊಫೈಲಿಗೆ ಬಂದಾಗ. ಇದರಲ್ಲಿ ಮೇಯ್ನ್ ಆಗಿ ನಿಮಗೆ ಫ್ಲ್ಯಾಟಾಗಿ ಸಿಗುತ್ತೆ ಕಂಪ್ಲೀಟಾಗಿ. ಹೌದು, ಇಲ್ಲೆಲ್ಲ ಬಲ್ಜಸ್ ಇದೆ, ಬಟ್ ಸ್ಟಿಲ್ ಫ್ಲ್ಯಾಟ್ ಅನಿಸುತ್ತೆ. tata ಲೋಗೋ ಚಿಕ್ಕದಾಗಿ ಕೊಟ್ಟಿದ್ದಾರೆ. ಫ್ರಂಟಲ್ಲಿ ಏನಿದೆ ಆ ಸೈಜ್ ಇಲ್ಲ, ಸ್ವಲ್ಪ ಚಿಕ್ಕ ಆಗುತ್ತೆ. ಆ್ಯಂಡ್ ಇಲ್ಲಿ ರಿವರ್ಸ್ ಕ್ಯಾಮ್ರಾ ಕೊಟ್ಟಿದ್ದಾರೆ. ಸೊ ಇಲ್ಲಿ ಆ್ಯಕ್ಚುಲಿ ನಂಬರ್ ಪ್ಲೇಟ್ ಕೊಡುತ್ತೆ. ಆ್ಯಂಡ್ ಸಫಾರಿ ಬ್ಯಾಡ್ಜಿಂಗ್ ಕ್ರೋಮ್ನಲ್ಲಿ ಕೊಟ್ಟಿದ್ದಾರೆ. ಇನ್ನು ರೇರ್ ವೈಪರ್, ವಾಷರ್ ಮತ್ತು ಡಿಫಾಗರ್ ಕೊಟ್ಟಿದ್ದಾರೆ. ಆ್ಯಂಡ್ ಮೇಲ್ ನೋಡಿದ್ರೆ ದೊಡ್ಡದಾಗಿರುವಂಥ ಸ್ಪಾಯ್ಲರ್ ಕೊಟ್ಟಿದ್ದಾರೆ. ಜೊತೆಗೆ high mount stop lamp integrate ಆಗಿದೆ. ಆ್ಯಂಡ್ ಶಾರ್ಕ್ ಫಿನ್ ಆ್ಯಂಟನ ನೋಡಿ, ಗಾಡಿ ಅಂತೂ ತುಂಬಾ ಹೈಟ್ ಇದೆ. <laughs> ಸೊ ನಿಯರ್ಲಿ 6 ಅಡಿಗಿನ ಜಾಸ್ತಿನೇ ಇದೆ ಹೈಟ್ ಈ ಗಾಡಿದು. ಆ್ಯಂಡ್ ಬಂಪರ್ ಕಡೆ ಬಂದರೆ ಸಿಲ್ವರ್ ಕಲರ್ ಸ್ಕಿಡ್ ಪ್ಲೇಟ್ ಕೊಟ್ಟಿದ್ದಾರೆ. ಜೊತೆಗೆ ಎರಡು ಅಲ್ಟ್ರಾಸಾನಿಕ್ ಸೆನ್ಸರ್ಸ್ ಬರುತ್ತೆ ಈ ಗಾಡಿನಲ್ಲಿ. ಆ್ಯಂಡ್ ಇಲ್ಲಿ ವರ್ಟಿಕಲ್ ಹೌಸಿಂಗ್ನಲ್ಲಿ ರಿವರ್ಸಿಂಗ್ ಲ್ಯಾಂಪ್ ಜೊತೆಗೆ ಬ್ರೇಕ್ ಲೈಟ್ ಕೂಡ ಇದೆ. ಆ್ಯಂಡ್ ರಿಫ್ಲೆಕ್ಟರ್ ಕೂಡ ಇಂಟಿಗ್ರೇಟ್ ಮಾಡಿದ್ದಾರೆ. ಜೊತೆಗೆ ಟೈಲ್ ಲ್ಯಾಂಪ್ ನೋಡಿ, ಬ್ಯೂಟಿಫುಲ್ ಆಗಿದೆ. ಸೊ ಹ್ಯಾರಿಯರ್ಗೂ ಮತ್ತು ಸಫಾರಿಗೂ ಇಲ್ಲೂ ಡಿಫ್ರೆನ್ಷಿಯೇಟ್ ಆಗುತ್ತೆ. ಸೊ ಸ್ಪ್ಲಿಟ್ ಟೈಪ್ನಲ್ಲಿ ಕೊಟ್ಟಿದ್ದಾರೆ, ಎರಡು ಲೈನ್ನ ಯೂಸ್ ಮಾಡಿದ್ದಾರೆ, ಚೆನ್ನಾಗಿ ಕಾಣ್ತಾ ಇದೆ. ಬೂಟ್ ಸ್ಪೇಸ್ ಆ್ಯಕ್ಚುಲಿ ನಿಮಗೆ ತುಂಬ ಕಮ್ಮಿ ಸಿಗುತ್ತೆ ನೀವೇನಾದರೂ ಸಫಾರಿಗೆ ಹೋದರೆ. ಬಟ್ 19,99,000ಗೆ ಅದರಲ್ಲೂ ಅಡ್ವೆಂಚರ್ ಎಕ್ಸ್ಪ್ರೆಸ್ ಮಾಡಲ್ ವರ್ತ್ ಅಂತ ನನಗನ್ನಿಸ್ತಾ ಇದೆ. ಥರ್ಡ್ ರೋ ಸೀಟ್ನ ನೀವೇನಾದರೂ ಫೋಲ್ಡ್ ಮಾಡಿದ್ರೆ ಒಳ್ಳೆ ಬೂಟ್ ಸ್ಪೇಸ್ ಸಿಗುತ್ತೆ. ಫೋಲ್ಡ್ ಮಾಡೋದು ಈಸಿ ನೋಡಿ. ಆ್ಯಕ್ಚುಲಿ ಇಲ್ಲಿರೋದನ್ನು ಫುಲ್ ಮಾಡಿಕೊಂಡು ಫೋಲ್ಡ್ ಮಾಡಬೇಕಾಗತ್ತೆ. ಸೆಕೆಂಡ್ ರೋ ಸೀಟ್ ಇದೆ ಅಲ್ವಾ, ಸ್ವಲ್ಪ ಮುಂದೆ ಹಾಕಿದ್ರೆ ಫುಲ್ ಫೋಲ್ಡ್ ಆಗುತ್ತೆ. ಹ್ಯಾರಿಯರ್ಗಿಂತ ಜಾಸ್ತಿ ಬೂಟ್ ಸ್ಪೇಸ್ ಸಿಗುತ್ತೆ ಇಲ್ಲಿ. ಮತ್ತೆ ನೀವೇನಾದರೂ ಇದನ್ನು ಲಿಫ್ಟ್ ಮಾಡಬೇಕು ಅಂದರೆ ಟ್ಯಾಗ್ಗಳನ್ನ ಕೊಟ್ಟಿದ್ದಾರೆ. ಈ ಥರ ಎತ್ತಿ ಇಟ್ಕೊಂಬಿಟ್ರೆ ಆರಾಮಾಗಿ ಕೂತ್ಕೊಳ್ಳುತ್ತೆ. ಬಟ್ ಏನಂದರೆ ಬ್ಯಾಕ್ ಪ್ಯಾಕ್ಗಳಿರುತ್ತಲ್ವ, ಒಂದು 3-4 ಇಡೋಷ್ಟು ಸ್ಪೇಸ್ ಇದೆ ಅಷ್ಟೇ. ಆ್ಯಂಡ್ ಬೂಟಲ್ಲಿ ಲ್ಯಾಂಪ್ ಕೂಡ ಇದೆ ನೋಡಿ, ರೈಟ್ ಸೈಡ್ನಲ್ಲಿ ಕೊಟ್ಟಿದ್ದಾರೆ. ಹ್ಯಾಲೋಜನ್ ಲ್ಯಾಂಪ್ ಬರುತ್ತೆ. ಟಾಪ್ ಎಂಡ್ ವೇರಿಯಂಟ್ಗೆ ಹೋದರೆ ನಿಮಗೆ as usual powered tail gates ಕೊಟ್ಟೆ ಕೊಡ್ತಾರೆ. ಈಗ ಡೈರೆಕ್ಟಾಗಿ ಸೆಕೆಂಡ್ ರೋ ಸೀಟ್ ಮತ್ತು ಥರ್ಡ್ ರೋ ಸೀಟ್ ನೋಡೋಣ ಬನ್ನಿ. ಇನ್ನು ಡೋರ್ ಇಂಟೀರಿಯರ್ ನೋಡಿ, ಸೇಮ್ ನಿಮಗೆ ಹ್ಯಾರಿಯರಲ್ಲಿ ಏನು ಸಿಗುತ್ತೆ ಅದೇ ಥರ ಇದೆ. ಬಟ್ ಕಲರ್ ಥೀಮ್ ಚೇಂಜ್ ಇದೆ. ಅಡ್ವೆಂಚರ್ ಓಕ್ ಇಂಟೀರಿಯರ್ಸ್ನ ಕೊಟ್ಟಿದ್ದಾರೆ. ಲೈಟ್ ಬ್ರೌನ್ ಕಲರ್ ನೋಡಿ, ಚೆನ್ನಾಗಿದೆ. ಸಾಫ್ಟ್ ಟಚ್ ಲೆದರ್ ಯೂಸ್ ಮಾಡಿದ್ದಾರೆ. Same chrome door handle lock ಜೊತೆಗೆ ಪವರ್ ವಿಂಡೋ ಕಂಟ್ರೋಲ್, ಇಲ್ಯುಮಿನೇಷನ್ ಇದೆ. ಗ್ರಾಬ್ ಹ್ಯಾಂಡಲಲ್ಲೂ ಕೂಡ ಸಾಫ್ಟ್ ಟಚ್ ಲೆದರ್ ಯೂಸ್ ಮಾಡಿದ್ದಾರೆ. ಆ್ಯಂಡ್ ಮೊಬೈಲ್ ಇಡೋದಕ್ಕೆ ಸ್ಪೇಸ್, ಬಾಟಲ್ ಹೋಲ್ಡರ್, ಸ್ಪೀಕರ್ನ ಪ್ಲೇಸ್ಮೆಂಟ್ ಜೊತೆಗೆ ಲೈಟ್ ಕೂಡ ಇದೆ ನೋಡಿ. ಏನಕ್ಕೆ ಅಂದರೆ ಡೋರ್ ಓಪನ್ ಆಗಿದ್ದಾಗ ಹಿಂದೆಯಿಂದ ಬರುವಂಥ ಗಾಡಿಗಳಿಗೆ ಡ್ರೈವರ್ಸ್ಗಳಿಗೆ ಗೊತ್ತಾಗಲಿ ಅನ್ನೋ ಕಾರಣಕ್ಕೆ. ಆ್ಯಂಡ್ ನಾನು ಹೇಳಿದ ರೀತಿ ಅಡ್ವೆಂಚರ್ ಓಕ್ ಥೀಮ್ ನೋಡಿ, ಬ್ರೌನ್ ಕಲರ್ನ ಲೆದರೆಟ್ ಸೀಟ್ ಅಫೋಸ್ಟಿ ಕೊಟ್ಟಿದ್ದಾರೆ. ಕುಷನಿಂಗ್ ಚೆನ್ನಾಗಿದೆ, ಫಿಟ್ ಆ್ಯಂಡ್ ಫಿನಿಶ್ ಅಂತೂ ಟಾಪ್ ನಾಚ್ ಅನ್ನಿಸ್ತಾ ಇದೆ, ಅನ್ಸೋದೇನು ಕಾಣಿಸ್ತಾ ಇದೆ ಆ್ಯಕ್ಚುಲಿ. ಆ್ಯಂಡ್ ಸೆಕೆಂಡ್ ರೋನಲ್ಲಿ ಕೂರುವಂಥವ್ರಿಗೆ ಒಳ್ಳೆ ಆಪ್ಷನ್ ಏನಂದರೆ ಈ ಸೀಟ್ನ ಫ್ರಂಟ್ ಆ್ಯಂಡ್ ಬ್ಯಾಕ್ ಮೂವ್ ಮಾಡ್ಬೋದು ನೋಡಿ. ಫುಲ್ ಫ್ರಂಟಿಗೆ ಹಾಕ್ತೀನಿ, ಡ್ರೈವರ್ ಸೀಟ್ ಕೂಡ ಫುಲ್ ಹಿಂದೆ ಇದೆ. ಸ್ಟಿಲ್ ನೋಡಿ, ನನಗೆ ನೀ ರೂಮ್ ಲೆಗ್ ರೂಮ್ಗೆ ಏನು ಪ್ರಾಬ್ಲಮ್ ಇಲ್ಲ. ಹೆಡ್ ರೂಮ್ ಕೂಡ ಚೆನ್ನಾಗಿದೆ. ಆ್ಯಂಡ್ ಅಂಡರ್ ಥೈ ಸಪೋರ್ಟ್ ಕೂಡ ಫುಲ್ ಸಿಗ್ತಾ ಇದೆ. ಅದೇ ಏನಾದರೂ ಫುಲ್ ಹಿಂದಕ್ಕೆ ಹಾಕಿದ್ರೆ ಸೀಟ್ನ ಒಳ್ಳೆ ಸ್ಪೇಸ್ ಸಿಗುತ್ತೆ. ಬಟ್ ಏನಂದರೆ ಥರ್ಡ್ ರೋ ಸೀಟಲ್ಲಿ ಕೂರುವಂಥವ್ರಿಗೆ ಸ್ವಲ್ಪ ಹಿಂಸೆ ಆಗುತ್ತೆ. ಇನ್ನು ಸೆಕೆಂಡ್ ರೋನಲ್ಲಿ ಕೂರುವಂಥವ್ರಿಗೆ ಎರಡು ಹೈಟ್ ಅಡ್ಜಸ್ಟಬಲ್ ಹೆಡ್ ರೆಸ್ಟ್ ಬರುತ್ತೆ. ಸೆಂಟರ್ ಆರ್ಮ್ ರೆಸ್ಟ್ ಮಿಸ್ ಆಗಿದೆ. 3 ಪಾಯಿಂಟ್ ಸೀಟ್ ಬೆಲ್ಟ್ ಸಿಗುತ್ತೆ. ಇನ್ನು ಫ್ರಂಟ್ ಎರಡು ಸೀಟ್ನಲ್ಲಿ ನೋಡಿ ಪಾಕೆಟ್ಸ್ ಕೊಟ್ಟಿದ್ದಾರೆ. ಮೊಬೈಲ್ನ ಅಥವಾ ಸಣ್ಣ ಪುಟ್ಟ ಐಟಮ್ಸ್ನ ಅದರೊಳಗೆ ಇಡ್ಬೋದು. ಸೇಮ್ ಹ್ಯಾರಿಯರಲ್ಲಿ ಏನು ಯೂನಿಟ್ ಬರುತ್ತೆ ಅದೇ ಥರ ನಿಮ್ಗೊಂದು ಇಲ್ಲಿ ಸೆಂಟ್ರಲ್ ಕನ್ಸೋಲ್ ಯೂನಿಟ್ ಇದೆ ನೋಡಿ. ಮೊಬೈಲ್ ಇಡೋದಕ್ಕೆ ಸ್ಪೇಸ್ ಜೊತೆಗೆ USB port ಮತ್ತು ಒಂದು C type port ಸಿಗುತ್ತೆ. ಆ್ಯಂಡ್ ಅಗೈನ್ ಇಲ್ಲಿ ಬಲ್ಜ್ ಇದೆ. ಸೊ ಬಲ್ಜ್ ಇರೋದ್ರಿಂದ ಸೆಂಟ್ರಲ್ ಕೂರೋರಿಗೆ ಸ್ವಲ್ಪ ಹಿಂಸೆ ಆಗ್ಬೋದು. ಆ್ಯಂಡ್ ಇದರ ರಿಕ್ಲೈನ್ ಆಂಗಲ್ ಅಡ್ಜಸ್ಟ್ ಮಾಡ್ಬೋದಾ? ಇಲ್ಲಿ ಬಟನ್ ಇದೆ, ನೋಡೋಣ.
ಓಕೆ, ಫುಲ್ ಹಿಂದಕ್ಕೆ ಹೋಗುತ್ತೆ ನೋಡಿ. ಇಷ್ಟು ಹಿಂದಕ್ಕೆ ತೊಗೊಂಡು ಹೋಗ್ಬೋದು. ಈ ಸೀಟ್ನು ಕೂಡ ಹಾಕ್ಬೋದು ನೋಡಿ. ಸೊ ಈ ಆಪ್ಷನ್ ನಿಮಗೆ ಹ್ಯಾರಿಯರಲ್ಲಿ ಸಿಗಲ್ಲ. ಆ್ಯಂಡ್ ಸೆಕೆಂಡ್ ರೋ ಸೀಟ್ನಲ್ಲಿ ರಿಟ್ರಾಕ್ಟಬಲ್ ಗ್ರಾಬ್ ಹ್ಯಾಂಡಲ್ ಜೊತೆಗೆ ಕೋಟ್ ಹುಕ್ ಇದೆ. And cabin lamp same unit ಆ ಸೈಡ್ ಕೂಡ ಬರುತ್ತೆ. ಅಂದರೆ ಲೆಫ್ಟ್ ಸೈಡ್ನಲ್ಲಿ 6 ಏರ್ ಬ್ಯಾಗ್ಸ್ ಕೊಟ್ಟಿದ್ದಾರೆ ಈ ಗಾಡಿನಲ್ಲಿ. ಆ್ಯಂಡ್ ಹಿಂದೆ ಕೂರುವಂಥವ್ರಿಗೆ, I mean second ರೋನಲ್ಲಿ ಕೂರುವಂಥವ್ರಿಗೆ AC vents ಬಂದು ಬಿ ಪಿಲ್ಲರಲ್ಲಿ ಕೊಟ್ಟಿದ್ದಾರೆ. ಆ್ಯಂಡ್ ಹಿಂದೆ ಹೋಗೋದಕ್ಕೆ ಈ ಸೀಟ್ನ ಕಂಪ್ಲೀಟಾಗಿ ನಾನು ಫೋಲ್ಡ್ ಮಾಡ್ಬೋದು ನೋಡಿ. ಈ ಥರ ಲಿಫ್ಟ್ ಮಾಡಿದ್ರೆ ಆ್ಯಕ್ಚುಲಿ ಆ ಕಡೆಯಿಂದ ಬರಬೇಕಾಗತ್ತೆ, ಬಟ್ ನಾನೀಗ ಈ ಕಡೆಯಿಂದನೇ ಹೋಗ್ತಾ ಇದ್ದೀನಿ. ಇಳಿದು ಹತ್ತೋಷ್ಟು ಟೈಮು ನಮಗಿಲ್ಲ. ಸೊ ಹಿಂದೆ ಕೂತ ಮೇಲೆ ಈ ಸೀಟ್ನ ನಾನು ಅದರ ಪ್ಲೇಸ್ಗೆ ಇಟ್ಟು ಕೂರಿಸಿದ್ರೆ ಹಿಂದೆ ನಿಜವಾಗ್ಲೂ ಹೇಳ್ತೀನಿ, ಲೆಗ್ ರೂಮ್ ನೀ ರೂಮ್ ಅಂತೂ ಇಲ್ಲವೇ ಇಲ್ಲ. ಚಿಕ್ಕ ಮಕ್ಕಳಲ್ಲಿ ಚಿಕ್ಕ ಮಕ್ಳು ಇರ್ತಾರಲ್ಲ, ಅಂಥವ್ರನ್ನ ಕೂರ್ಸೋದಕ್ಕೆ ಜಾಗ ಇದೆ. ಈ ಸೀಟ್ ಕಂಪ್ಲೀಟಾಗಿ ರಿಕ್ಲೈನ್ ಆಗಿರೋದ್ರಿಂದ, ಸೀಟ್ ಪೂರ್ತಿ ಹಿಂದೆ ಇರೋದ್ರಿಂದ ಸ್ಪೇಸೇ ಇಲ್ಲ, ಕಂಪ್ಲೀಟಾಗಿ ಸ್ಪೇಸ್ಲೆಸ್ ಅಂತ ಅನ್ನಿಸ್ತಾ ಇದೆ. ಸೊ ನನಗನ್ಸಿದ್ದು ನೀವೇನಾದರೂ ಕ್ರೆಟಾ ಅಥವಾ ಸೆಲ್ಟೋಸ್ ತೊಗೊಳೋದಕ್ಕೆ ಪ್ಲಾನ್ ಮಾಡ್ಕೊಂಡಿದ್ದು 19,99,000 ಒಳಗೆ ಬರುವಂಥ ಎಕ್ಸ್ಶೋರೂಮ್ ಪ್ರೈಸ್ ಯಾವುದೇ ಗಾಡಿ ನೋಡಿರಿ, ಈ ಗಾಡಿ ತೊಗೊಳೋದು ಬೆಟರ್ ಅನಿಸ್ತಾ ಇದೆ. ಯಾಕಂದರೆ ಏಡಾಸ್ ಬರುತ್ತೆ, ಆಲ್ ವೀಲ್ ಡಿಸ್ಕ್ ಬ್ರೇಕ್ ಕೊಟ್ಟಿದ್ದಾರೆ, ಜೊತೆಗೆ ಆಟೋಮೆಟಿಕ್ ಕ್ಲೈಮೇಟ್ ಕಂಟ್ರೋಲ್ ಯೂನಿಟ್ ಆಗಿರ್ಬೋದು, ತುಂಬಾ ಆಪ್ಷನ್ಸ್ ಇದೆ. ಅದನ್ನೆಲ್ಲ ಮುಂದೆ ಮಾತಾಡೋಣ. ಬಟ್ ಹಿಂದೆ ಕೂರೋದಕ್ಕೆ ಸ್ಪೇಸ್ ಅಷ್ಟಾಗಿಲ್ಲ, ಚಿಕ್ಕ ಮಕ್ಕಳನ್ನು ಕೂರಿಸ್ಬೋದು ಅಷ್ಟೇ. ಆ್ಯಂಡ್ ಸೆಂಟರ್ ಕ್ಯಾಬಿನ್ ಲ್ಯಾಂಪ್ ಅಥವಾ ರೀಡಿಂಗ್ ಲ್ಯಾಂಪ್ ಕೊಟ್ಟಿದ್ದಾರೆ. ಹಿಂದೆ ಕೂರುವಂಥವ್ರಿಗೆ ಹೈಟ್ ಅಡ್ಜಸ್ಟಬಲ್ ಹೆಡ್ ರೆಸ್ಟ್ ಬರುತ್ತೆ. ಅಂಡ್ ಲೆಫ್ಟ್ ಸೈಡ್ ನಲ್ಲಿ ಕೂರುವಂತವ್ರಿಗೆ ಒಂದು ಸಿ ಟೈಪ್ ಪೋರ್ಟ್ ಮತ್ತೆ ಒಂದು USB port ಕೊಟ್ಟಿದ್ದಾರೆ, ಕಪ್ ಹೋಲ್ಡರ್ ಇದೆ. ಇನ್ನು ರೈಟ್ ಸೈಡ್ ನಲ್ಲಿ ಕೂರುವಂತವ್ರಿಗೆ ಒಂದು ಕಪ್ ಹೋಲ್ಡರ್ ಬಿಟ್ರೆ ಇಲ್ಲಿ ಮೊಬೈಲ್ ಇಡೋದಕ್ಕೆ ಸ್ಪೇಸ್ ಇದೆ ಕೆಳಗೆ. ಇನ್ನು ಡ್ರೈವರ್ ಡೋರ್ ಇಂಟೀರಿಯರ್ ನೋಡಿ, ಸೇಮ್ ನಿಮಗೆ ಹ್ಯಾರಿಯರಲ್ಲಿ ಏನು ಸಿಗುತ್ತೆ ಅದೇ ಥರ ಸಿಗುತ್ತೆ. ಬಟ್ ಕಲರ್ ಥೀಮ್ ಮಾತ್ರ ಚೇಂಜ್ ಇದೆ ಅಷ್ಟೇ. ಅಡ್ವೆಂಚರ್ ಓಕ್ ಥೀಮ್ ಸಿಗುತ್ತೆ. ಆಲ್ ಪವರ್ ವಿಂಡೋ ಕಂಟ್ರೋಲ್ಸ್ ಕೊಟ್ಟಿದ್ದಾರೆ, ಎಲ್ಲದಕ್ಕೂ ಇಲ್ಯುಮಿನೇಷನ್ ಜೊತೆಗೆ ಡೋರ್ ಹ್ಯಾಂಡಲ್ ಕ್ರೋಮ್ನಲ್ಲಿದೆ. ಆ್ಯಂಡ್ ಗ್ರ್ಯಾಬ್ ಹ್ಯಾಂಡಲ್. ಆ್ಯಂಡ್ ಕೆಳಗೆ ನೋಡಿದ್ರೆ ಬಾಟಲ್ ಹೋಲ್ಡರ್ ಮ್ಯಾಪ್ ಪಾಕೆಟ್ ಇದೆ, ಈವನ್ ಅಂಬ್ರೆಲಾ ಹೋಲ್ಡರ್ ಇದೆ ಈ ಸೈಡ್ನಲ್ಲಿ ಇಲ್ಲಿ. ಜೊತೆಗೆ ಸೇಮ್ ರಿಫ್ಲೆಕ್ಟರ್ ಲೈಟ್ ಏನಿದೆ ಅದನ್ನು ಕೊಟ್ಟಿದ್ದಾರೆ. ಇಲ್ಲಿ ಸ್ಪೀಕರ್ನ ಪ್ಲೇಸ್ಮೆಂಟ್ ಜೊತೆಗೆ ORVMನ ಕಂಟ್ರೋಲರ್ ಆ್ಯಸ್ ಯೂಶುವಲ್ ಇಲ್ಲೇ ಕೊಟ್ಟಿದ್ದಾರೆ. ಆ್ಯಂಡ್ ಡ್ರೈವರ್ ಸೀಟ್ ನೋಡಿ, ವಿತ್ ಮೆಮೊರಿ ಫಂಕ್ಷನ್ಸ್ ಬರುತ್ತೆ. 6 ವೇ ಪವರ್ ಅಡ್ಜಸ್ಟ್ಮೆಂಟ್ ಕೊಟ್ಟಿದ್ದಾರೆ. ಅದಕ್ಕೆ ಬೇಕಿರುವಂಥ ಲಿವರ್ಸ್ ಎಲ್ಲ ಇಲ್ಲೇ ಕೊಟ್ಟಿದ್ದಾರೆ. ಜೊತೆಗೆ 3 ಜನಕ್ಕೆ ಮೆಮೊರಿ ಕೂಡ ಸೇವ್ ಮಾಡ್ಕೋಬೋದು. ಆ್ಯಂಡ್ ಅದನ್ನು ಬಿಟ್ಟರೆ ಒಳ್ಳೆ ಕಮಾಂಡಬಲ್ ಪೊಸಿಷನ್, ಒಳ್ಳೆ ವ್ಯೂ ಇದೆ. ಜೊತೆಗೆ 4 ಸ್ಪೋಕ್ ಸ್ಟೇರಿಂಗ್ ವೀಲ್ ಕೊಟ್ಟಿದ್ದಾರೆ, ಅದು ಕೂಡ ಲೆದರ್ ರ್ಯಾಪ್ ಇದೆ. tata ಲೋಗೋ ಇಲ್ಯುಮಿನೇಷನ್ ಜೊತೆಗೆ ಸ್ಟೇರಿಂಗ್ ಮೌಂಟ್ ಕಂಟ್ರೋಲ್ಸ್ ಬರುತ್ತೆ. ಈ ಸ್ಟೇರಿಂಗ್ ವೀಲ್ನ ಟಿಲ್ಟ್ ಮತ್ತು ಟೆಲಿಸ್ಕೋಪಿಕ್ ಈ ಪ್ರೈಸ್ ರೇಂಜಲ್ಲಿ one of the best feature ಅಂತ ಅನ್ನಿಸ್ತಾ ಇದೆ. ಆ್ಯಂಡ್ ಸ್ಟೇರಿಂಗ್ ವೀಲ್ನ ರೈಟ್ ಸೈಡ್ನಲ್ಲಿ ಹೆಡ್ಲ್ಯಾಂಪ್ ಮತ್ತು ಇಂಡಿಕೇಟರ್ಗೆ ಟಾಗಲ್ ಸ್ವಿಚ್ ಕೊಟ್ಟಿದ್ದಾರೆ, ಆಟೋಮೆಟಿಕ್ ಹೆಡ್ಲ್ಯಾಂಪ್ಸ್ ಬರುತ್ತೆ. ಲೆಫ್ಟ್ ಸೈಡ್ನಲ್ಲಿ ವೈಪರ್ನ ಟಾಗಲ್ ಸ್ವಿಚ್ ಕೊಟ್ಟಿದ್ದಾರೆ. ಆ್ಯಂಡ್ ಈವನ್ ಪೆಡಲ್ ಶಿಫ್ಟರ್ಸ್ ಕಾಣಿಸ್ತಾ ಇರ್ಬೋದು ನಿಮಗೆ ಈ ಸೈಡಲ್ಲಿ ನೋಡಿ. ಏನಕ್ಕೆ ಅಂದರೆ ಇಲ್ಲಿರೋದು ಆಟೋಮೆಟಿಕ್ ವೇರಿಯಂಟ್. ಸೊ ಇದರಲ್ಲಿ 6 ಸ್ಪೀಡ್ ಟಾರ್ಕ್ ಕನ್ವರ್ಟರ್ ಬರುತ್ತೆ. ಸೊ ನೀವು ಮ್ಯಾನ್ಯಲ್ಗೆ ಸ್ವಿಚ್ ಮಾಡಿಕೊಂಡು ಈಸಿಯಾಗಿ ಈ ಪೆಡಲ್ ಶಿಫ್ಟರ್ಸ್ ಯೂಸ್ ಮಾಡಿಕೊಂಡು ಗೇರ್ ಶಿಫ್ಟ್ನ ಮಾಡ್ಬೋದು. ಇನ್ನು ಪುಷ್ ಸ್ಟಾರ್ಟ್ ಬಟನ್ ಬಂದು ರೈಟ್ ಸೈಡ್ನಲ್ಲಿ ಕೊಟ್ಟಿದ್ದಾರೆ. ಸ್ಟಾರ್ಟ್ ಇಂಜಿನ್ ಸ್ಟಾಪ್ ಅಂತ ಮೆನ್ಷನ್ ಆಗಿದೆ. ಇಲ್ಲಿರೋದು 10.25 inch digital instrument cluster. ಇದರಲ್ಲಿ ಕಂಪ್ಲೀಟ್ ಆಗಿ ಡಾಟಾ ಏನಿದೆ ಈ ಗಾಡಿಗೆ ರಿಲೇಟ್ ಆಗಿರೋದು ನೋಡ್ಕೋಬೋದು. ಆ್ಯಂಡ್ ಇನ್ಬಿಲ್ಟ್ ನ್ಯಾವಿಗೇಷನ್ ಇದೆ, ಅದನ್ನು ಕೂಡ ನೋಡ್ಕೋಬೋದು. ಏಡಾಸ್ಗೆ ರಿಲೇಟ್ ಆಗಿರುವಂಥದ್ದು, ಟ್ರಿಪ್ ಇನ್ಫೋ ಪ್ರತಿಯೊಂದನ್ನು ಇದರಲ್ಲೇ ಸಿಗುತ್ತೆ. ಈ ಕಡೆ ನೋಡಿದ್ರೆ 10.25 ಇಂಚ್ ಇರುವಂಥ ಟಚ್ ಸ್ಕ್ರೀನ್ ಇನ್ಫೋಟೈನ್ಮೆಂಟ್ ಸಿಸ್ಟಮ್, ಅದು ಕೂಡ HD ನಲ್ಲಿ ಕೊಟ್ಟಿದ್ದಾರೆ. ಆ್ಯಂಡ್ ಇದರಲ್ಲಿ 360 ವ್ಯೂ ಕೂಡ ನೋಡ್ಬೋದು ನೋಡಿ ಯಾವ ಥರ ಕಾಣ್ತಾ ಇದೆ ಅಂತ. ಕ್ಯಾಮ್ರಾ ಕ್ಲಾರಿಟಿ ತುಂಬ ಚೆನ್ನಾಗಿದೆ. ಆ್ಯಂಡ್ ವೈಡ್ ಆ್ಯಂಗಲ್ ಕ್ಯಾಮ್ರಾ ಕೊಟ್ಟಿದ್ದಾರೆ. 3D view ನೋಡೋಣ ನೋಡಿ, ಪಕ್ಕದಲ್ಲಿ ಯಾರು ನಿಂತಿದ್ದಾರೆ, ಯಾವ ಗಾಡಿ ಇದೆ ಎಲ್ಲದನ್ನು ನೋಡ್ಬೋದು. ಆ್ಯಂಡ್ ಹಿಂದೆ ಬರ್ದಿರೋದು ಕಾಣುತ್ತೆ ನೋಡೋಣ.
ನೋಡಿ ಅಲ್ಲಿ ಏನು ಬರ್ದಿದೆ ಅಂತ ಅಷ್ಟು ಕ್ಲಿಯರ್ ಆಗಿ ಇಲ್ದಿದ್ರು ರೀಕ್ಲೇಮ್ your adventure ಅಂತ ಮೆನ್ಷನ್ ಆಗಿರೋದು ಗೊತ್ತಾಗ್ತಾ ಇದೆ ನನಗೆ. ಯಾವ ಆ್ಯಂಗಲ್ ಬೇಕು ಆ ಆ್ಯಂಗಲ್ಗೆ ಸ್ವಿಚ್ ಆಗ್ಬೋದು. ಜೊತೆಗೆ ಇದರಲ್ಲಿ Android Auto, Apple CarPlay wireless ಬರುತ್ತೆ. ಕನೆಕ್ಟ್ ಮಾಡ್ಕೊಂಡು ಮ್ಯಾಪ್ ಹಾಕೊಂಡ್ರೆ ಅದನ್ನು ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ಗೂ ಟ್ರಾನ್ಸ್ಫರ್ ಮಾಡ್ಕೊಂಡು ನೋಡ್ಬೋದು. ಆಟೋಮೆಟಿಕ್ ಕ್ಲೈಮೇಟ್ ಕಂಟ್ರೋಲ್ ಯೂನಿಟ್ ಬರುತ್ತೆ. ಅದಕ್ಕೆ ಬೇಕಾಗಿರುವಂಥ ಪ್ರತಿಯೊಂದು ಸೆಟ್ಟಿಂಗ್ಸ್ ಅಥವಾ ಬಟನ್ಸ್ ಏನಿದೆ ಇಲ್ಲಿ ಕೊಟ್ಟಿದ್ದಾರೆ. ಫಿಜಿಟಲ್ ಬಟನ್ಸ್ ಅಂತ ಹೇಳ್ತೀವಿ. ಟಚ್ ಬೇಸ್ ಸಿಸ್ಟಮ್ ಇದು. And central locking, tail gate releaser ಜೊತೆಗೆ hazard lamp switch, 360 view ನೋಡೋದಕ್ಕೆ. ಸೇಮ್ ನಿಮ್ಗೆ ಏನು ಹ್ಯಾರಿಯರಲ್ಲಿ ಬರುತ್ತಲ್ವಾ, ಹ್ಯಾರಿಯರ್ ಎಕ್ಸ್ಪ್ರೆಸ್ನಲ್ಲಿ ಏನು ತೋರಿಸುತ್ತೆ ಅದೇ ಫೀಚರ್ಸೇನೆ. ಕೆಳಗೆ ನೋಡಿದ್ರೆ ಒಂದು USB port ಜೊತೆಗೆ 45 ವ್ಯಾಟ್ ಇರುವಂಥ C type port ಕೊಟ್ಟಿದ್ದಾರೆ. ಆ್ಯಂಡ್ ಇಲ್ಲಿ ವೈರ್ಲೆಸ್ ಚಾರ್ಜರ್ ಬರೋದಿಲ್ಲ, ಜಸ್ಟ್ ಮೊಬೈಲ್ ಇಡೋದಕ್ಕೆ ಸ್ಪೇಸ್ ಇದೆ. ಆ್ಯಂಡ್ ಟೆರೈನ್ ಮೋಡ್ಸ್ ಏನು ಬರುತ್ತೆ, ನಾರ್ಮಲ್, ವೆಟ್ ಮತ್ತು ರಫ್ ಮೋಡ್, ಅದನ್ನು ಸ್ವಿಚ್ ಆಗೋದಕ್ಕೆ ನಾಬ್ ಕೊಟ್ಟಿದ್ದಾರೆ. ಎಕಾನಮಿ, ಸಿಟಿ ಮತ್ತು ಸ್ಪೋರ್ಟ್ಸ್ ಮೋಡ್ ಬರುತ್ತೆ. ಆ್ಯಂಡ್ ಇದು ಆಟೋಮೆಟಿಕ್ ವೇರಿಯಂಟ್ ಆಗಿರೋದ್ರಿಂದ ನೋಡಿ ಆಟೋಮೆಟಿಕ್ ಗೇರ್ ಶಿಫ್ಟರ್ ಕೊಟ್ಟಿದ್ದಾರೆ. Reverse, neutral, drive, parking mention ಆಗಿದೆ. ಪಾರ್ಕಿಂಗ್ ಬ್ರೇಕ್ ಎಲೆಕ್ಟ್ರಾನಿಕ್ ಬರುತ್ತೆ. ಜೊತೆಗೆ ಆಟೋ ಹೋಲ್ಡ್ ಫಂಕ್ಷನ್ ಇದೆ. ಎರಡು ಕಪ್ ಹೋಲ್ಡರ್ಸ್ ಆ್ಯಂಡ್ ಆರ್ಮ್ರೆಸ್ಟ್, ಅದರ ಕೆಳಗೆ ಸ್ಟೋರೇಜ್ ಸ್ಪೇಸ್, ಜೊತೆಗೆ ಒಂದು 12 ವೋಲ್ಟ್ ಪೋರ್ಟ್, USB ಮತ್ತು C type port ಕೂಡ ಕೊಟ್ಟಿದ್ದಾರೆ. ಆ್ಯಂಡ್ ಗ್ಲೋ ಬಾಕ್ಸ್ ಸಫಿಷಿಯೆಂಟ್ ಆಗಿದೆ ಸ್ಪೇಸ್, ಜೊತೆಗೆ ಟ್ರೇ ಕೂಡ ಕೊಟ್ಟಿದ್ದಾರೆ. ಆ್ಯಂಡ್ ಲೈಟ್ ಕೂಡ ಇದೆ, ಕಾಣಿಸ್ತಾ ಇದೆಯಾ? ಜೊತೆಗೆ ಇಲ್ಲೂ ಕೂಡ ಸೇಮ್ ವುಡ್ ಪ್ಯಾಟರ್ನ್ನ ಕೊಟ್ಟಿದ್ದಾರೆ. ಆ್ಯಂಡ್ ಕೋ ಡ್ರೈವರ್ಗೆ ಕೊಲಾಪ್ಸಬಲ್ ಗ್ರ್ಯಾಬ್ ಹ್ಯಾಂಡಲ್, ಸನ್ವೈಸರ್ನಲ್ಲಿ ವ್ಯಾನಿಟಿ ಮಿರರ್ ಮಿಸ್ ಆಗಿದೆ, ಡ್ರೈವರ್ ಸನ್ವೈಸರ್ನಲ್ಲಿ ಇಲ್ಲೂ ಕೂಡ ಮಿಸ್ ಆಗಿದೆ. ಆ್ಯಂಡ್ ಮ್ಯಾನ್ಯುವಲ್ ಆಗಿ ಸ್ವಿಚ್ ಮಾಡ್ಕೊಳ್ಳೋದಕ್ಕೆ ಒಂದು ಡಿಮ್ಮಿಂಗ್ IRVM ಕೊಟ್ಟಿದ್ದಾರೆ. ಆಟೋ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿರ್ತಿತ್ತು, ಬಟ್ ಸ್ಟಿಲ್ ಡಿಮ್ಮಿಂಗ್ ಕೊಟ್ಟಿದ್ದಾರಲ್ಲ, ಬೆಸ್ಟ್. ಆ್ಯಂಡ್ ಇಲ್ಲಿ ಮೈಕ್ನ ಪ್ಲೇಸ್ಮೆಂಟ್ ಬರುತ್ತೆ. ಜೊತೆಗೆ ಪ್ಯಾಸೆಂಜರ್ ಏರ್ ಬ್ಯಾಗ್ ಆನ್ ಇದೆಯಾ ಆಫ್ ಇದೆಯಾ ಇಲ್ಲಿಂದಾನೆ ನೋಡ್ಕೋಬೋದು. ಅದನ್ನು ಆನ್ ಆಫ್ ಮಾಡೋದಕ್ಕೆ ನಮಗೆ ಲೆಫ್ಟ್ ಸೈಡ್ನಲ್ಲಿ ಈ ಸೈಡ್ನಲ್ಲಿ ಒಂದು ಸ್ವಿಚ್ ಸಿಗುತ್ತೆ ಓಪನ್ ಮಾಡಿದಾಗ ಡೋರ್ನ. ಆ್ಯಂಡ್ ಫ್ರಂಟ್ ರೀಡಿಂಗ್ ಲ್ಯಾಂಪ್ ಕೊಟ್ಟಿದ್ದಾರೆ. ಆ್ಯಂಡ್ ಸನ್ ರೂಫ್ ಆಪ್ರೇಟ್ ಮಾಡೋದಕ್ಕೆ ಬಟನ್ ಇದೆ. ಈ ಗಾಡಿನಲ್ಲೂ ಕೂಡ ಅಡ್ವೆಂಚರ್ ಎಕ್ಸ್ ಸಫಾರಿನಲ್ಲೂ ಕೂಡ ಪ್ಯಾನರಾಮಿಕ್ ಸನ್ ರೂಫ್ ಬರುತ್ತೆ, ವಾಯ್ಸ್ ಅಸಿಸ್ಟ್ ಬರುತ್ತೆ. ಸೊ ಓಪನ್ ಸನ್ ರೂಫ್ ಅಂದರೆ ಓಪನ್ ಆಗುತ್ತೆ, ಕ್ಲೋಸ್ ಸನ್ ರೂಫ್ ಅಂದರೆ ಕ್ಲೋಸ್ ಆಗುತ್ತೆ. ಸೊ ಈಗ ಹೇಳಿ ನಿಮ್ಗೇನು ಅನ್ನಿಸ್ತು ಅಂತ. 19,99,000 ಎಕ್ಸ್ ಶೋರೂಮ್ ಪ್ರೈಸ್ಗೆ Safari adventure X plus model ಸಿಗ್ತಾ ಇದೆ ಅಂದರೆ ನಿಜವಾಗ್ಲೂ ಗ್ರೇಟ್ ಅಲ್ವಾ? ಆ್ಯಂಡ್ ಏಡಾಸ್ ಏನಾದರೂ ಬೇಕು ಅಂತಂದರೆ ನೀವು ಆಟೋಮೆಟಿಕ್ ಟ್ರಾನ್ಸ್ಮಿಷನ್ಗೆ ಹೋಗಬೇಕಾಗತ್ತೆ. ಅದೇ ನೀವೇನಾದರೂ ಮ್ಯಾನ್ಯುಯಲ್ ಟ್ರಾನ್ಸ್ಮಿಷನ್ ತೊಗೊಂಡ್ರೆ ಏಡಾಸ್ ಮಿಸ್ ಆಗುತ್ತೆ ಸಫಾರಿನಲ್ಲೂ ಕೂಡ. ಈ ಪ್ರೈಸ್ ರೇಂಜಲ್ಲಿ ನೀವೇನಾದರೂ ಕ್ರೆಟಾ SX optional ಹೋಗ್ತಾ ಇದ್ದೀರಾ ಅಂತಂದರೆ ಅದ್ರದ್ದು ಅರೌಂಡ್ 19 ಲ್ಯಾಕ್ ಎಕ್ಸ್ ಶೋರೂಮ್ price ಆಗುತ್ತೆ. ಸೊ ನಿಮಗೆ ಹ್ಯಾರಿಯರ್ ಸಫಾರಿನಲ್ಲೇ ಮೂರು ವಿತ್ ಲೋಡೆಡ್ ಫೀಚರ್ ಸಿಗ್ತಾ ಇದೆ. Harrier adventure X ಮತ್ತು ಎಕ್ಸ್ಪ್ರೆಸ್ ಸಿಗುತ್ತೆ, ಅಥವಾ ಸಫಾರಿ ಎಕ್ಸ್ಪ್ರೆಸ್ಗೂ ಹೋಗ್ಬೋದು. 25 ಲಕ್ಷ ಅರೌಂಡ್ ಏನೋ ಆಗುತ್ತೆ ಆನ್ ರೋಡ್ ಪ್ರೈಸ್. ಆ ಪ್ರೈಸ್ ರೇಂಜಲ್ಲಿ ನೀವು Creta, Seltos, even XUV 700 ತೊಗೋಬೋದು. ಸೊ ನನಗನ್ನಿಸ್ತಾ ಇರೋದು one of the best feature loaded, ಜೊತೆಗೆ ಸೇಫ್ಟಿ ಕೂಡ ತುಂಬ ಚೆನ್ನಾಗಿದೆ ಟಾಟಾದಲ್ಲಿ. 6 ಏರ್ ಬ್ಯಾಗ್ಸ್ ಬರುತ್ತೆ. ಆ್ಯಂಡ್ ಭಾರತ್ ಎನ್ ಕ್ಯಾಪ್ನಲ್ಲಿ 5 ಸ್ಟಾರ್ ಸೇಫ್ಟಿ ರೇಟಿಂಗ್ ಕೂಡ ತಗೊಂಡಿದೆ. ಇದ್ರ ಬಗ್ಗೆ ನಿಮ್ಗೇನು ಅನ್ನಿಸ್ತು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆ್ಯಂಡ್ ನೀವೇನಾದರೂ tata ಯಾವುದೇ ಕಾರಣ ತೊಗೋಬೇಕು ಅಂತಿದ್ರೆ ನಿಯರೆಸ್ಟ್ ಡೀಲರ್ಶಿಪ್ಗೆ ವಿಸಿಟ್ ಮಾಡಿ. ಆ್ಯಂಡ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ಸ್ಟಾಗ್ರಾಮ್, ಫೇಸ್ಬುಕ್ಕಲ್ಲಿ ಪೇಜಸ್ ಇದೆ, ಅದನ್ನು ಕೂಡ ಫಾಲೋ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಬೈ ಬೈ.